ನೋಡಿ, ಈ ಕಬ್ಬಿಗೆ ಕಂಟಿನ್ಯೂ 4ರಿಂದ 5 ತಿಂಗಳು ಸಫಿಷಿಯೆಂಟ್ ನೀರೇ ಇಲ್ಲ. ನೀರಿಲ್ಲದೆ ಇದ್ದರೂ ಕೂಡ ಇಷ್ಟೊಂದು ಹೆಲ್ದಿಯಾಗಿ ಇಂಥ ಒಂದು ಬರಗಾಲ ಟೈಮಲ್ಲಿ ಕೂಡ ಇಷ್ಟು ಚೆನ್ನಾಗಿ ಕಬ್ಬು ಬಂದಿದೆ. ಇದು organic product, Golden Soil product ಬಳಸಿರೋದ್ರಿಂದ ಇಷ್ಟು ಹೆಲ್ದಿಯಾಗಿ ಇಷ್ಟು ಚೆನ್ನಾಗಿ ಬಂದೈತಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ನೀವೇ ನೋಡಿ, ಕಬ್ಬು ಈ ಒಂದು ವಾತಾವರಣಕ್ಕೆ ಆ್ಯಕ್ಚುಲಿ ಕಬ್ಬು ನಮ್ಮದು ಕಲ್ಲು ಭೂಮಿ, ಉಳಿಲೇ ಬ್ಯಾಡ್ದತ್ತಿದೆ, ಎಲ್ಲ ಒಣ್ಕೊಂಡು ಹೋಗ್ಕೊತ್ತು ಈ ವರ್ಷಿನ ಬಿಸಿಲಿಗೆ. ಆದರೂ ಕೂಡ ಇಷ್ಟು ಬಂದಿದೆ. ಅದು ಗ್ರೇಟು ಅಂತ ಹೇಳೋಕೆ ನಾನು Golden Soil ಕಂಪ್ನಿಯವರಿಗೆ ಒಂದು ಹೃದಯಪೂರ್ವಕ ವಂದನೆಗಳನ್ನು ತಿಳ್ಸೋಕೆ ಇಷ್ಟಪಡ್ತಾಯಿದ್ದೀನಿ. ಇವಾಗ ಜಸ್ಟ್ ಈ ಒಂದು ವಾರ 10 ದಿವಸದಿಂದ ಒಟ್ಟು ಇದು ಕಳೆ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ನೋಡಿ, ನೋಡಿ, ಇದು ನೀರಿಲ್ಲದೆ ಇದ್ದರೂ ಕೂಡ ಬೆಳವಣಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋಕ ನೋಡಿ. ಎಷ್ಟು ಗಣ್ಣು ಅದಾವಪ್ಪ ಅಂದ್ರೆ 1, 2, 3, 4, 5, 6, 7, 8, 9, 9, 10, 11, 12, 13, 14, 15, ಇದು 15, 16, 16, 17, 17, 18, 19, 18ರಿಂದ 19 ಗಣಿಕೆ ಬಂದಿದೆ. ಇಂಥ ಬರಗಾಲದಲ್ಲಿ ಕೂಡ 18ರಿಂದ 19 ಗಣಿಕೆ ಬಂದಿದೆ. ಆಮೇಲೆ ತೂಕನೂ ಭಾಳ ಚೆನ್ನಾಗಿ ಬರ್ತಾ ಇದೆ. ಇದು ಕಿರುಗಣ್ಣಿಗಿದೆಯಲ್ಲ, ಕಿರುಗಣ್ಣು ಇರೋದ್ರಿಂದ ತೂಕ ಭಾಳ, ವೇಟು ಭಾಳ ಚೆನ್ನಾಗಿ ಬರ್ತೈತೆ. ಧಾರಾಳವಾಗಿ ಎಲ್ಲ ರೈತರು Golden Soil ಕಂಪ್ನಿ ಪ್ರಾಡಕ್ಟನ್ನು ಬಳಸ್ಬೋದು ಅಂಥೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ನೋಡಿ, ಎಲ್ಲ ಮಲಗಿಬಿಟ್ಟಿದೆ ಕಬ್ಬು.
ನಮಸ್ತೆ ರೈತ ಬಾಂಧವರೇ, ನಾವು ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಕೋಟ್ಯಾಳ ಗ್ರಾಮ. ನಮ್ಮ ಹೆಸರು ಬಂದ್ಬಿಟ್ಟು ಲೋಕೇಶ್ ದೇಶಗತ್ತಿ ಅಂತೇಳಿ. ನಾವು Golden Soil ಕಂಪ್ನಿ ಗೊಬ್ಬರಗಳು ಮತ್ತು ಸ್ಪ್ರೇಗಳನ್ನು ಬಳಸ್ಕೊಂಡು ಕಬ್ಬು ಬೆಳೆದಿದ್ದೇವೆ. ಇದು ನಂದು ಎರಡನೇ ವರ್ಷದ ಕಬ್ಬು. ಎರಡನೇ ವರ್ಷದ ಕಬ್ಬು ಇದು. ಫಸ್ಟಿನ ವರ್ಷ ಭಾಳ ಚೆನ್ನಾಗಿ ಬಂದಿತ್ತು ನಮ್ಮ ಕಬ್ಬು. ಅದು ಕೂಡ Golden Soil ಕಂಪ್ನಿ ಗೊಬ್ಬರ ಸ್ಪ್ರೇಗಳನ್ನು ಬಳಸ್ಕೊಂಡು ಬೆಳೆದಿದ್ದೆ. ಈ ವರ್ಷ ನೋಡಿ, ಈ ವರ್ಷ ಬ್ಯಾಸ್ಗೆ ನಮ್ಮದು ಬೋರ್ವೆಲಲ್ಲಿ ನೀರು ಇದ್ದಿಲ್ಲ, ನೀರು ಖಾಲಿಯಾಗಿತ್ತು. ಬರೀ 1-1.5 ಇಂಚ್ ನೀರಿತ್ತು. 1-1.5 ಇಂಚ್ ನೀರಿದ್ದರೂ ಕೂಡ ನಮ್ಮದು Golden Soil ಕಂಪ್ನಿ ಪ್ರಾಡಕ್ಟನ್ನು ಬಳಸಿ ಬೆಳೆದಿರೋದ್ರಿಂದ ಭೂಮಿ ತಂಪಾಗಿ, ಹೆಚ್ಚಾಗಿ ಭೂಮಿ ತಂಪಾಗಿ ಇರೋ ಕಾರಣದಿಂದ ನನ್ನ ಕಬ್ಬು ಇಷ್ಟು ಹೆಲ್ದಿಯಾಗಿ ಈ ವರ್ಷದ ವಾತಾವರಣಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ. ಇದು ಕಟಿಂಗಾಗಿ ಈಗ 7ನೇ ತಿಂಗಳ ಕಬ್ಬು ಇದು. ಕಟಿಂಗಾಗಿ 7 ತಿಂಗಳಾಗಿದೆ ನೋಡಿ. ಕಂಟಿನ್ಯೂ ಇದಕ್ಕೆ 4ರಿಂದ 5 ತಿಂಗಳು ನೀರು ಇದ್ದಿಲ್ಲ. ಏನೋ ಹಂಗೆ ಜೀವ ಹಿಡ್ಕನ ಪೂರ್ತಿ ನಾವು ನೀರು ಕೊಟ್ಟಿರೋದು ಇದಕ್ಕೆ. ಇವಾಗ ಮಳೆ ಬಂದಿಂದ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಆದರೂ ಕೂಡ ನಮ್ಮ ಕಬ್ಬು ಈ ವರ್ಷಿನ ವಾತಾವರಣಕ್ಕೆ ಇಷ್ಟು ಚೆನ್ನಾಗಿ ಬಂದೈತಿ ಅಂತೇಳಿ ಹೇಳೋಕ್ಕೆ ಕಾರಣ Golden Soil ಗೊಬ್ಬರಗಳು ಅಂತ ಹೇಳೋಕೆ ನಾನು ಇಷ್ಟಪಡ್ತಾಯಿದ್ದೀನಿ. ಕೆಮಿಕಲ್ ಏನಾರು ಮಾಡ್ಕೊಂಡಿದ್ರೆ ಆ ಮ್ಯಾಲಿನ ಬಿಸಿಲಿನ ಉರಿಗೂ ಕೆಮಿಕಲ್ ಗೊಬ್ಬರದ ಉರಿಗೂ ಕಬ್ಬು ಪೂರ್ತಿ ಒಣಗಿ ಬರ್ನ್ ಆಗಿ ಹೋಗೋದು. ಆದರೆ ಈ ಬಯೋ ಫರ್ಟಿಲೈಸರ್ ಆರ್ಗ್ಯಾನಿಕ್ ಬಳಸಿರೋದ್ರಿಂದ ಭೂಮಿ ಮೃದುವಾಗಿ ಹೆಚ್ಚಿನ ಒಂದು ತಡ್ಕನಂಥ ಶಕ್ತಿ ಕೊಟ್ಟೈತಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ ರೈತ ಬಾಂಧವರೇ. ನೋಡಿ, ನಮ್ಮದು ಇದು ಕಟಿಂಗಾಗಿ 7 ತಿಂಗಳಾಗಿದೆ. 7ನೇ ತಿಂಗಳ ಕಬ್ಬು ಎಲ್ಲ ಮಲ್ಕೊಂಬಿಟ್ಟಿದೆ. ಗಾಳಿ ಹೊಡೆದಕ್ಕೆ ಮೊನ್ನೆ ಮಳೆ ಗಾಳಿ ಬಂದು ಕಬ್ಬೆಲ್ಲ ಮಲಗಿದೆ ನೋಡಿ. ಭಾಳ ಚೆನ್ನಾಗಿ ಬಂದಿದೆ ಕಬ್ಬು. ಇದು ಎರಡನೇ ವರ್ಷದ ಕಬ್ಬು. ಎಲ್ಲ ರೈತರು ಈ Golden Soil ಕಂಪ್ನಿ ಪ್ರಾಡಕ್ಟನ್ನು ಬಳಸ್ಕೊಂಡು ಯಾವುದೇ ಬೆಳೆ ಆದ್ರೂ ಮಾಡ್ಬೋದು. ಇದು ಹೆಚ್ಚಿನ ಒಂದು ನೀರಿನ ಕೊರತೆ ಆದರೂ ಕೂಡ ಒಂದು ಸುಧಾರಿಸ್ತೈತಿ, ಹಾಗೂ ನೀರು ಜಾಸ್ತಿ ಆದರೂ ಕೂಡ ಸುಧಾರಿಸ್ತೈತಿ ಅಂತೇಳಿ ನನ್ನ ಅನುಭವ ಪ್ರಕಾರ ನಾನು ಹೇಳ್ತಾ ಇದ್ದೇನೆ ನೋಡಿ.